ನಮಸ್ಕಾರ. ನೋಡ್ರಿ, ಇವತ್ತು ಸಣ್ಣ ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟಪಡೋಂಥ ಒಂದು ರೆಸಿಪಿ ಕೋಡುಬಳೆ. ಕೋಡುಬಳೆ ಬೇಕ್ರಿ ಸ್ಟೈಲ್ಗಿಂತ ರುಚಿ ಬರುವಂಗೆ ಮನೆಯೊಳಗೆ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ. ಎಷ್ಟು ಚಂದ ಬಂದಾವೆ ನೋಡ್ರಿ, ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವು. ಒಳ್ಳೆ ಘಮ, ಒಳ್ಳೆ ರುಚಿ, ಕ್ರಿಸ್ಪಿಯಾಗಿ ಬಂದವು. ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡೋದು ಅನ್ನೋದನ್ನು ಹೇಳ್ತೇನೆ. ಇಲ್ಲಿ ದೊಡ್ಡ ಬಾಲ್ ಐತಲ್ಲ, ಅದು ಅಕ್ಕಿ ಹಿಟ್ಟು. ಒಂದು ಬಾಲು ಅಕ್ಕಿ ಹಿಟ್ಟು, ಅರ್ಧ ಬಾಲು ರವೆ, ಎಳ್ಳು ತೊಗೊಂಡೇನಿ, ಅಜ್ವಾಯಿನ್ ತೊಗೊಂಡೇನಿ, ಇದು ಚಿರೋಟಿ ರವೆ. ಒಂದು ಬೌಲು ಅಕ್ಕಿ ಅಕ್ಕಿ ಹಿಟ್ಟು, ಅರ್ಧ ಬೌಲು ಸಾಂಬಾರು ಬಟ್ಲೆ, ಅರ್ಧ ಬೌಲು ಚಿರೋಟಿ ರವೆ, ನಾಲ್ಕು ಸ್ಪೂನು ನಾ ನಾಲ್ಕು ಟೇಬಲ್ ಸ್ಪೂನು ಮೈದಾ ಹಿಟ್ಟು, ಪುಟಾಣಿ, ಒಣ ಕೊಬ್ಬರಿ ತೊಗೊಂಡೇನಿ. ಇವಾಗ ನೋಡಿರಿ, ಒಂದು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಅಂದ್ರೆ ಪುಟಾಣಿ ಹಾಕನು, ಕೊಬ್ಬರಿ ಹಾಕನು. ಕೊಬ್ಬರಿ ಇಷ್ಟು ಬೇಕೇ ಬೇಕು, ಒಂದು ಬಟ್ಲು ಕೊಬ್ಬರಿ ಬೇಕೇ ಬೇಕು. ಕೊಬ್ಬರಿಯಿಂದನ ರುಚಿ ಬರೋದು ಕೋಡುಬಳೆ. ನೋಡಿರಿ, ಅರ್ಧ ಬಟ್ಲು ಪುಟಾಣಿ, ಒಂದು ಬಟ್ಲು ಒಣ ಕೊಬ್ಬರಿ, ಎರಡು ಕಡ್ಡಿ ಕರಿಬೇ, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಇಲ್ಲೇ ಹಾಕಿಬಿಡೋಣ ರುಬ್ಬೋದ್ರಾಗ. ಒಂದೂವರೆ ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಅತಿ ನೈಸ್ ಪೌಡ್ರ್ ಅಲ್ಲ, ಸ್ವಲ್ಪ ಚಿರೋಟಿ ರವೆ ಟೈಪ್ ಇದ್ರೂ ನಡೀತೈತಿ. ಭಾಳ ರುಚಿಯಾಗ್ಯಾವ್ರಿ ಕೋಡುಬಳೆ. ನೀವು ಟ್ರೈ ಮಾಡಿರಿ ಒಂದು ಸಲ. ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಏನಾರ ಕೊಡು ಏನಾರ ಕೊಡು ಅಂತಾರೆ. ಒಂದೇ ಥರ ಏನೂ ಕೊಡೋಕ್ಕಾಗಲ್ಲ. ಮನೆಯೊಳಗೆ ನಮಗೇನು ಸಾಧ್ಯ ಅದನ್ನ ಮಾಡಿಡಬೇಕು. ನೋಡಿರಿ, ಈಗ ಗ್ರೈಂಡ್ ಆಯಿತು. ಇದನ್ನು ಸೈಡಿಗೆ ಇಡೋಣ. ಇದ್ರಾಗ ಅರ್ಧ ಸ್ಪೂನ್ ಹಿಂಗೆ ಹಾಕಲೇಬೇಕು. ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಕಾಯಕ್ಕಿಡಬೇಕು. ಅದಕ್ಕಿಂತ ಮುಂಚೆ ಈ ಹಿಟ್ಟು ಹುರ್ಕೋಬೇಕು. ಅಕ್ಕಿ ಹಿಟ್ಟು, ರವೆ, ಮೈದಾ ಹಿಟ್ಟು ಏನೈತಲ್ಲ, ಇದನ್ನು ಹುರ್ಕೋಬೇಕು ಚೆಂದಾಗಿ. ಮೀಡಿಯಮ್ಗಿಂತ ಸ್ಲೋ ಫ್ಲೇಮ್ ಇಟ್ಟು ಇದನ್ನು ಹುರ್ಕೊಳ್ಳೋಣ. ಇದೆಲ್ಲ ಹಿಟ್ಟು ಚಲೋ ಸುಡ್ತಿರಬೇಕು, ಅಲ್ಲಿವರೆಗೆ ಹುರ್ಕೋಬೇಕು. ಅಕ್ಕಿ ಹಿಟ್ಟು, ರವೆ, ಮೈದಾ ಹಿಟ್ಟು ಮೂರೂ ಹಾಕಿ ಕೈ ಬಿಡ್ದಂಗೆ ಹುರ್ಕೋಬೇಕು. ಇದೇನು ಭಾಳ ಟೈಮ್ ಹಿಡಿಯಲ್ಲ ಹುರಿಯೋದು. ನೋಡಿರಿ, ಚೆಂದಾಗಿ ಹುರ್ಕೊಳೋಣ ಇದನ್ನ.
ಸ್ಲೋ ಫ್ಲೇಮ್ಗಿಂತ ಸ್ವಲ್ಪ ಜಾಸ್ತಿ ಇರಲಿ ಉರಿ. ನೋಡ್ರಿ, ಈಗ ಮುಟ್ಟಿರ ಸುಡ್ತಿರ್ಬೇಕು ಅದು ಹಿಟ್ಟು, ಅಲ್ಲಿವರೆಗೆ ಹುರಿಬೇಕು. ಹುರಿದಿದ್ದಾಯಿತು. ಒಂದು ಅಗಲನ ಪರಾತಕ್ಕೆ ತಗೊಂಬಿಡ್ತಾನೆ. ಇಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಕಾಸನು ಆ ಹಿಟ್ಟಿಗೆ ಹಾಕಕ್ಕೆ. ಅದಕ್ಕೂ ಮುಂಚೆ ಈ ಹಿಟ್ಟನ್ನು ಗಂಟು ಗಿಂಟು ಇಲ್ಲಾರ್ದಂಗೆ ಚೆಂದಾಗಿ ಈ ಥರ ಮಿಕ್ಸ್ ಮಾಡೋಣ. ಈ ಗ್ರೈಂಡ್ ಮಾಡಿದಂಥ ಪೌಡ್ರ್ ಹಾಕೊಂಡಿದ್ರಾಗ ಉಪ್ಪು ಖಾರ ಎಲ್ಲ ಆಲ್ರೆಡಿ ಹಾಕೈತಿ, ಮತ್ತು ಹಾಕೋ ಅವಶ್ಯಕತೆ ಇಲ್ಲ. ಈ ಎರಡೂ ಹಿಟ್ಟನ್ನು ಚೆಂದ ಮಿಕ್ಸ್ ಮಾಡಬೇಕು. ಎರಡೂ ಕೈಲಿ ಅಂಗೈಯಾಗ ತಿಕ್ಕಿದ್ನ ಚಲೋತ್ನಾಗ ಮಿಕ್ಸ್ ಮಾಡಬೇಕು. ನೋಡಿರಿ, ಎಳ್ಳು ಬಿಳಿ ಕರಿ ಎರಡು ಮಿಕ್ಸ್ ಅದಾವ ಇವು. ಎಳ್ಳು ಹಾಕಿದೆ. ಇದೇ ಟೈಮ್ನಾಗ ಅಜ್ವಾಯಿನ್ ಹಾಕ್ರಿ, ನಾನು ಮರ್ತು ಆಮೇಲೆ ಹಾಕೇನಿ. ಈ ಥರ ಚಲೋ ಹೊತ್ನಂಗೆ ಎರಡು ಕೈಲೇ ಮಿಕ್ಸ್ ಮಾಡ್ಬೇಕು ಈ ಹಿಟ್ಟು. ಇವಾಗ ಎಣ್ಣೆ ಕಾದೈತಿ, ಎಣ್ಣೆ ಹಾಕನು. ಚಲೋ ಕಾದಿರ್ಬೇಕು ಎಣ್ಣೆ, ಚುರ್ರು ಅನ್ಬೇಕು ಹಿಟ್ಟು ಮೇಲೆ ಹಾಕಿರ ಅಂದ್ರೆ ಕ್ರಿಸ್ಪಿಯಾಗಿ ಬರೋದು. ನೋಡಿರಿ, ಈ ಥರ ಇರಬೇಕು. ನಾನು ಫಸ್ಟ್ ಟೈಮ್ ಇದು ಕೋಡುಬಳೆ ಮಾಡೋದು, ಯಾವಾಗೂ ಮಾಡಿಲ್ಲ. ಮಾಡ್ಬೇಕು ಮಾಡ್ಬೇಕಂತ ಭಾಳ ದಿವಸದಿಂದ ಅನ್ಕೋತಾ ಇದ್ದೆ, ಇವಾಗ ಮಾಡೀನಿ. ಪರ್ಫೆಕ್ಟಾಗಿ ಬಂದವು, ಎಲ್ಲೂ ಕೆಟ್ಟಿಲ್ಲ. ರುಚಿ ಹದ ಎಲ್ಲ ಸೂಪರಾಗಿ ಬಂದೈತಿ. ನೀವು ಟ್ರೈ ಮಾಡಿರಿ ಒಂದು ಸಲ. ನೋಡಿರಿ, ಎಣ್ಣೆ ಸುಡ್ತಿತ್ತಲ್ಲ, ಸ್ಪೂನ್ಲಿ ಕಲಿಸ್ಕೊಂಡು ಕೈಲಿ ಕಲಿಸ್ತೀನಿ. ಪೂರ್ತಿ ಎಣ್ಣೆ ಹಿಟ್ಟಿನ ಜೊತೆ ಮಿಕ್ಸ್ ಆಗಬೇಕದು. ಈ ಥರ ಆಗಬೇಕು.
ನೋಡಿರಿ, ಎಳ್ಳು ಹಾಕಿದ ಟೈಮ್ನಾಗ ಅಜ್ವೈನ ಹಾಕಿಬಿಡ್ರಿ. ನಾ ಮರ್ತಿದ್ದೆ, ಈಗ ಹಾಕಾಕತ್ತೀನಿ. ಯಾವಾಗ ಹಾಕಿದ್ರು ನಡಿತೈತಿ, ಆದ್ರೆ ಅವಾಗೇ ಹಾಕಿಬಿಡ್ರಿ. ಇನ್ನೂ ಹಿಟ್ಟು ನೀರು ಹಾಕಿ ಕಲಸಿಲ್ಲಲ್ಲ, ನಡಿತೈತಿ. ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳೋಣ. ಗಟ್ಟಿಯಲ್ಲ ತೆಳ್ಳಗಲ್ಲ, ಒಂದು ಹದಕ್ಕೆ ಸ್ಮೂತಾಗಿ ಹಿಟ್ಟಿರಬೇಕು. ತೋರಿಸ್ತೇನೆ ಕಲಸಿಂದ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಬೇಕು, ಜಾಸ್ತಿ ಅದ್ರ ತೆಗಿಯಕ್ಕೆ ಬರಲ್ಲ. ನೋಡಿರಿ, ಈ ಥರ ಕಲಸಿರ್ಬೇಕು, ಸ್ಮೂತಾಗಿರ್ಬೇಕು ಹಿಟ್ಟು. ತೋರಿಸ್ತೇನೆ ಈಗ. ನೋಡಿರಿ, ಇಷ್ಟು ಸ್ಮೂತಾಗಿರ್ಬೇಕು ಹಿಟ್ಟು. ಒಂದು ಹತ್ತು ನಿಮಿಷ ಮೇಲೆ ಮುಚ್ಚಿ ಇಟ್ಬಿಡೋನು. ಅದೇನು ನೆನಿಬೇಕು ಅಂತ ಏನಿಲ್ಲ, ಆದರೂ ಒಂದು ಹತ್ತು ನಿಮಿಷ ಇಡ್ತೇನೆ. ಎಣ್ಣೆ ಕಾಯಕ್ಕಿಡೋನು. ಹತ್ತು ನಿಮಿಷ ಆಗೈತಿ, ಎಣ್ಣೆ ಕಾಯಕ್ಕಿಡೋಣ ಈಗ. ನೋಡಿರಿ, ಹಿಟ್ಟು ಎಷ್ಟು ಚಂದ ನೆಂದೈತಿ ಹತ್ತೇ ನಿಮಿಷಕ್ಕೆ. ಎಣ್ಣೆ ಆಲ್ರೆಡಿ ಕಾದೈತಿ. ಉರಿ ಸಣ್ಣ ಇಟ್ಕೊಂಡು ಬಾಳ್ಗಿಗೆ ಎಣ್ಣೆದು ಇಲ್ಲಿ ಒಂದು ರೆಡಿ ಮಾಡ್ಕೋಬೇಕು. ಹೆಂಗೆ ರೆಡಿ ಮಾಡ್ಕೊಳೋದು ತೋರಿಸ್ತೇನೆ ನೋಡಿರಿ. ಒಂದು ರೊಟ್ಟಿ ಮಾಡೋಷ್ಟು ಹಿಟ್ಟು ಕೈಯಾಗ ತೊಗೊಂಡು ಚಲೋ ಹೊತ್ನಾಗ ಮಿದ್ಕೋಬೇಕು ಈ ಥರ. ಮತ್ತೊಂದು ಸಲ ಹೆಂಗೆ ನೆಂದೈತಂದ್ರೂ ಮಾಡೋ ಹೊತ್ನಾಗ ಮತ್ತೆ ಮಿದ್ಕೋಬೇಕು. ಸ್ವಲ್ಪ ತೊಗೋಬೇಕು, ಇದ್ರಾಗ ಅರ್ಧ ತೊಗೋಬೇಕು. ಮತ್ತೆ ಇದನ್ನು ತೆಳ್ಳಗೆ ಈ ಥರ ತಿಕ್ಕಬೇಕು. ಈ ಥರ ತೆಳ್ಳಗೆ ತಿಕ್ಕಬೇಕು. ನಮಗೆ ಸೈಜ್ ಯಾವ ಬೇಕು ಆ ಸೈಜಿಗೆ ತಕ್ಕೊಂಡು ತಕ್ಕೊಂಡು ಈ ಥರ ನೋಡಿರಿ. ತೆಳ್ಳಗಲ್ಲ, ಅತಿ ದಪ್ಪಲ್ಲ, ಮೀಡಿಯಮ್ ಆಗಿ ಮಾಡೀನಿ. ಈ ಥರ ಕೂಡಿಸ್ಬೇಕಲ್ಲೇ ಎರಡು ಹಂಚಿ ನೋಡಿರಿ, ರೆಡಿ ಆಯ್ತು ಕೋಡುಬಳೆ. ಕರಿಯೋದಷ್ಟೇ. ಇನ್ನು ನಿಮಗೆ ಒಂದು ಐದಾರು ತೋರಿಸಿ ಆನಂತರ ನಾ ಪ್ಲೇಟ್ ತುಂಬ ರೆಡಿ ಮಾಡಿಟ್ಕೊಂಡೀನಿ. ನೋಡಿದ್ರಲ್ಲ, ಬರ್ತೈತಿ ಈಜಿ. ನೀವು ಮಾಡಿರಿ, ಮಾಡಿ ತಿಂದ ನಂತರ ಹೆಂಗೆ ಬಂದಿದ್ವು ಅಂತ ಕಮೆಂಟ್ನಾಗ ಹಾಕ್ರಿ. ಈ ಥರ ಎಲ್ಲನೂ ಒಂದೊಂದು ಪ್ಲೇಟ್ ಒಂದೊಂದು ಪ್ಲೇಟ್ ರೆಡಿ ಮಾಡಿಕೊಂಡು ಕರಿಬೇಕು ಇವನ್ನ. ಒಂದೊಂದು ಮಾಡಿ ಎಣ್ಣೆಗೆ ಹಾಕ್ತೇನೆ ಅಂದ್ರೆ ಆಗಂಗಿಲ್ಲ, ಒಂದೇ ಸಲ ಇಷ್ಟೂ ಹಾಕ್ಬೇಕಾಕತಿ. ಅದಕ್ಕೆ ಮುಂದೆ ಹಾಕಿದ್ದು ಹೊತ್ತವು, ಹಿಂದೆ ಹಾಕಿದ್ದು ಬೇಯ್ತವು. ಅದಕ್ಕೆ ಒಂದು ಪ್ಲೇಟ್ನಷ್ಟು ರೆಡಿ ಮಾಡ್ಕೊಂಡು ಈ ಥರ ನೋಡಿರಿ ರೆಡಿ ಮಾಡ್ಕೊಂಡೇನಿ. ಇವನ್ನೀಗ ಕಾದಂಥ ಎಣ್ಣೆಯೊಳಗೆ ಉರಿ ಸಣ್ಣ ಇಟ್ಕೊಂಡು, ಎಣ್ಣೆ ಕಾದಿರಬೇಕು, ಉರಿ ಸಣ್ಣ ಇರಬೇಕು, ಹಾಕ್ತಾ ಬರಬೇಕು. ನಾ ಎಣ್ಣೆ ಕಡಿಮೆ ಇಟ್ಕೊಂಡೇನಿ, ನಿಮಗೆ ಗೊತ್ತೇ ಐತಿ. ಕರ್ದಂಥ ಎಣ್ಣೆ ನಾ ಯೂಸ್ ಮಾಡಂಗಿಲ್ಲ ಮತ್ತು ಅದಕ್ಕೆ ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟೇ ಎಣ್ಣೆ ಹಾಕಿ ನಾನು ಟೈಮ್ ಹಿಡಿದ್ರೂ ಅಡ್ಡಿ ಇಲ್ಲ, ಸ್ವಲ್ಪ ಹಾಕಿ ಕರಿತೀನಿ. ಭಾಳಷ್ಟು ಎಣ್ಣೆ ಹಾಕಿ ಕರೆದು ಅದು ಎಣ್ಣೆ ಯೂಸ್ ಆಗ್ಲಾರ್ದಂಗೆ ನಾನು ವೇಸ್ಟ್ ಮಾಡಲ್ಲ. ಕಡಿಮೆ ಎಣ್ಣೆ ಹಾಕ್ಕೊಂಡು ಈ ಥರ ಕರಿತೇನೆ ನೋಡಿರಿ. ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಉರಿ ಒಂದು ಸ್ವಲ್ಪ ಜೋರು ಮಾಡ್ಕೋಬೇಕು, ಲೋ ಫ್ಲೇಮ್ಗಿಂತ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿರಿ, ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಕೆಡಂಗಿಲ್ಲ. ಈ ಥರ ಉಲ್ಟಾ ಪಲ್ಟಿ ತಿರ್ಗಿಸ್ಕೊತ ತಿರ್ಗಿಸ್ಕೊತ ಇವನ್ನ ಎರಡೂ ಸೈಡು ಕಲರ್ ಚೇಂಜ್ ಆಗೋವರೆಗೆ ಚೆಂದಾಗಿ ಹುರಿಬೇಕು. ಒಳ್ಳೆ ಕ್ರಿಸ್ಪಿಯಾಗಿ ಬರ್ತಾವೆ, ಒಳ್ಳೆ ಟೇಸ್ಟಿಯಾಗಿ ಬಂದವು, ಬೇಕ್ರಿಗಿಂತ ಸೂಪರ್ ಟೇಸ್ಟಾಗಿ ಬಂದವು, ಪರ್ಫೆಕ್ಟಾಗಿ ಬಂದವು ನೋಡಿರಿ ಕೋಡುಬಳೆ ನಮಗೆ. ನಾನು ಫಸ್ಟ್ ಟೈಮ್ ಇದು ಮಾಡೋದು, ಏನಾಗ್ತವೋ ಏನೋ ಅಂದ್ಕೊಂಡಿದ್ದೆ, ಎಂಥದ್ದು ಆಗಿಲ್ಲ, ಚೆನ್ನಾಗಿ ಬಂದವು. ನೀವು ಟ್ರೈ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ನಾ ಹಾಕೋ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗಿರಲಿ. ನೋಡಿರಿ, ಗೋಲ್ಡನ್ ಕಲರ್ ಬಂದವು. ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಸೆಕೆಂಡ್ ಆ ಕಡೆ ಈ ಕಡೆ ಮಾಡಿ ತೆಗೆದು ಬಿಡೋಣ. ತೆಗೆಯೋ ಹೊತ್ನಾಗ ಉರಿ ಸಣ್ಣ ಮಾಡಿಬಿಡ್ರಿ. ಒಂದು ಪ್ಲೇಟಿಗೆ ತೆಗಿತೇನೆ ಈಗ. ನೋಡಿರಿ ಏನು ಸೂಪರಾಗಿ ಬಂದವು. ಇಷ್ಟು ಮಾಡಿ ನಾನು ನಿಮಗೆ ತೋರ್ಸಾಕತ್ತೇನೆ ಈಗ. ನೋಡಿರಿ, ಟೇಸ್ಟಿ ಆದಂಥ ಕೋಡುಬಳೆ ರೆಡಿ. ಇಲ್ಲಿಗೆ ವಿಡಿಯೋ ಮುಗಿಸ್.